ತಿಕ್ಕ ಮನೆ ನಾಷ್ಟ ತಿನ್ನು. ರಘು ಬಂದ ನಿನ್ ದೋಸ್ತು.
ಎಲ್ಲರಿಗೂ ನಮಸ್ಕಾರ. ದಿನಾಂಕ 19-11-2024. ನಾನಿವತ್ತು ತುಮಕೂರಿನ APMC ಅಂಗಡಿಗೆ ಬಂದಿದ್ದೀನಿ. ಪ್ರತಿ ಮಂಗಳವಾರ ಇಲ್ಲಿ ಮರಿ ಮೇಕೆ ಸಂತೆ ನಡೆಯುತ್ತೆ. ಆ ಸಂದರ್ಭದಲ್ಲಿ ಒಂದು ಸಂಚಾರಿ ಹೋಟೆಲ್ ಪ್ರಾರಂಭ ಆಗುತ್ತೆ. ಗ್ರಾಹಕರಿಗೆ ಬೆಳಗಿನ ತಿಂಡಿ ನೀಡ್ತಾರೆ. ಇಡ್ಲಿ ಆಗಿರ್ಬೋದು, ಪೂರಿ ಆಗಿರ್ಬೋದು, ಚಿತ್ರಾನ್ನ ಆಗಿರ್ಬೋದು, ಬಿಸಿಬೇಳೆಭಾತ್ ಆಗಿರ್ಬೋದು, ಪಕೋಡ ಆಗಿರ್ಬೋದು. ತುಂಬ ರುಚಿಯಾಗಿರುತ್ತೆ, ಶುಚಿಯಾಗಿರುತ್ತೆ. ನಾನು ಕೂಡ ತಿಂಡಿ ಮಾಡಿದ್ದೀನಿ. ಸಂಚಾರಿ ಹೋಟೆಲ್ ಬೆಳಗಿನ ತಿಂಡಿ ಮಾತ್ರ, ವಾರಕ್ಕೊಂದ್ಸಲಿ ಮಂಗಳವಾರ.
ನಿನ್ನೆ ದಿವಸ ಆಯ್ತು ಬಂದು, ಇವತ್ತು ಬಂದ.
ಇವತ್ತಿನ ತಿಂಡಿ ವಿಶೇಷ
ಟೊಮೊಟೊ ಬಾತು, ಚಿತ್ರಾನ್ನ, ಇಡ್ಲಿ, ಪೂರಿ, ಬೋಂಡ.
ಪೂರಿ, ಬಿಸಿ ಪೂರಿ.
ಪೂರಿ, ಬಿಸಿ ಪೂರಿ.
ಒಂದೊಂದು ಇಡ್ಲಿ.
ಯಾಕೆ ಸಾವುಕಾರ ಬರಲಿಲ್ಲ?
ಸಾವುಕಾರರು ಬರ್ತಾರೆ.
ಬರ್ತಾವ್ರ? ಹೋದ ವಾರ ಸಿಗ್ಲಿಲ್ಲಪ್ಪ, ಯಾಕೋ?
ಈಗ ಬರ್ತಾರೆ.
ಬರ್ತಾವ್ರ? ಹಾಂ, ಸರಿ ಸರಿ ಸರಿ.
4, 3 ಬಜ್ಜಿ, 8 ಬಜ್ಜಿ. 2 ಇಡ್ಲಿ. ಹಾಫ್ ರೈಸ್, 2 ಹಾಫ್ ರೈಸ್, 2 ಇಡ್ಲಿ, 8 ಬಜ್ಜಿ.
100 ರೂಪಾಯಿ.